ಜಗತ್ತಿನ ಅತಿ ದೊಡ್ಡ ಮಹಿಳಾ ಧಾರ್ಮಿಕ ಸಮಾವೇಶ Attukal Pongala 21 ಲಕ್ಷ ಮಹಿಳೆಯರಿಂದ ಯಜ್ಞಶಾಲೆಯಾಗಿ ರೂಪುಗೊಂಡ ತಿರುವನಂತಪುರಂ. ಅಟ್ಟುಕಲ್ ಭಗವತಿ ದೇಗುಲದಲ್ಲಿ ಮಹಿಳೆಯರಿಂದಲೇ ದೇವಿಗೆ ನೈವೇದ್ಯ. ಕೇರಳದ ಪವಿತ್ರ ನಗರ ತಿರುವನಂತಪುರಂನಲ್ಲಿರುವ ಅಟ್ಟುಕಲ್ ಭಗವತಿ ದೇಗುಲ ಮಾರ್ಚ್ 13ರಂದು ಐತಿಹಾಸಿಕ Attukal Pongal ಆಚರಣೆಗೆ ಸಾಕ್ಷಿಯಾಗಿದ್ದು, ಈ ವೇಳೆ ದೇಗುಲದ ಆವರಣ ವಿಶಾಲ ಯಜ್ಞಶಾಲೆಯಾಗಿ ಪರಿವರ್ತನೆಗೊಂಡಿತ್ತು. ಈ ವೇಳೆ ಬರೋಬ್ಬರಿ 22 ಲಕ್ಷ ಮಹಿಳೆಯರು ಸೇರಿ ಇಲ್ಲಿ ಆಟುಕಾಲ್ ದೇವಿಗೆ ಪೊಂಗಲ್ ನೈವೇದ್ಯ ತಯಾರಿಸಿದ್ದಾರೆ. ಇದಕ್ಕಾಗಿ ಸಾವಿರಾರು ಒಲೆಗಳನ್ನು ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಲಾಗಿತ್ತು. ಮಹಿಳೆಯರ ಶಬರಿಮಲೆ ಎಂದೇ ಕರೆಯಲ್ಪಡುವ ಆಟಿಕಾಲ್ ಭಗವತಿ ದೇಗುಲದಲ್ಲಿ ಪ್ರತಿ ವರ್ಷ ಪೊಂಗಲ್ ಆಚರಣೆ ನಡೆಯುತ್ತಾ ಬರುತ್ತಿದ್ದು, ಇದು ಮಹಿಳೆಯರಿಗೆಂದೇ ಸಮರ್ಪಿತವಾದ ಒಂದು ವಿಶಿಷ್ಟ ಧಾರ್ಮಿಕ ಆಚರಣೆಯಾಗಿದೆ. ಅನ್ಯಾಯದ ವಿರುದ್ಧ ಹೋರಾಟ ನಡೆಸಿ ಹೆಣ್ಣೊಬ್ಬಳು ದೇವತೆಯಾಗಿ ರೂಪಾಂತರಗೊಂಡ ಪೌರಾಣಿಕ ಕಥೆಯನ್ನ ಸಾರುವ ಈ ದೇಗುಲದಲ್ಲಿ Attukal Pongal ಆಚರಣೆಯ ವಿಧಿವಿಧಾನಗಳನ್ನು ಸಂಪೂರ್ಣವಾಗಿ ಮಹಿಳೆಯರೇ ನೆರವೇರಿಸುತ್ತಾರೆ ಎಂಬುದು ವಿಶೇಷ. ಅಲ್ಲದೆ ಈ ಪೊಂಗಲ್ ಆಚರಣೆಯು ಜಗತ್ತಿನ ಅತಿದೊಡ್ಡ ಸಂಪೂರ್ಣ ಮಹಿಳಾ ಸಮಾವೇಶ ಎಂಬ ಕೀರ್ತಿಯನ್ನು ಪಡೆದಿದೆ. 2009ರಲ್ಲಿ 25 ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿದ ಕಾರಣಕ್ಕೆ ಗಿನ್ನಿಸ್ ದಾಖಲೆಯ ಪುಟವನ್ನು ಸೇರಿದೆ.